ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ನಾವು ಸರ್ಕಾರಿ ಪಠ್ಯಪುಸ್ತಕಗಳಿರ್ತಕ್ಕಂತಹ ಅಧ್ಯಾಯಗಳನ್ನು ಒಂದೊಂದಾಗಿ ಚರ್ಚೆ ಮಾಡ್ತಾ ಬಂದಿದ್ವಿ. ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ 6ನೇ ತರಗತಿ ಪಠ್ಯಪುಸ್ತಕ ಇವತ್ತು ಅಧ್ಯಾಯ 11ರ ಕುರಿತಾಗಿರ್ತಕ್ಕಂತಹ ಚಾಪ್ಟರ್ ಪ್ರಮುಖ ಭೂಸ್ವರೂಪಗಳು, ಅತಿ ಪ್ರಮುಖ ಮತ್ತು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ ಇದಾಗಿದೆ. ಯಾಕಂತಂದ್ರೆ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೆಲವೊಮ್ಮೆ ಏನು ಮಾಡ್ತಾನೆ ರೀ, ಥಿಯರಿಯಲ್ಲಿ ಕ್ವಶನ್ ಕೇಳ್ತಾನ, ಭೂಮಿಯ ಸ್ವರೂಪಗಳ ಬಗ್ಗೆ ವಿವರಿಸಿ ಅಂತ ಕೇಳಬಹುದು, ಅಥವಾ ಭೂಮಿಯ ಸ್ವರೂಪಗಳಲ್ಲಿನೇ ವಿವಿಧ ನಾವು ಭಾಗಗಳನ್ನಾಗಿ ಮಾಡ್ತಾ ಬರ್ತೀವಿ. ಭೂಮಿಯ ಸ್ವರೂಪಗಳು ಯಾವ್ಯಾವು ಅಂತಂದ್ರೆ ಪರ್ವತ, ಪ್ರಸ್ಥಭೂಮಿ, ಮೈದಾನಗಳು, ಹೌದಾ? ಇವುಗಳ ಕುರಿತು ಟಿಪ್ಪಣಿ ಬರೀರಿ ಅಂತ ಹೇಳಿ ಕ್ವಶನ್ ಕೇಳ್ತಾನ. ಆದರೂ ಯಾವುದೇ ರೀತಿಯಿಂದಾಗಿ ನೋಡಿದ್ರೂ ನಮಗೆ ಈ ಚಾಪ್ಟರ್ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತದ. ಸಿಂಪಲ್ ಆಗಿ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಪ್ರಮುಖ ಭೂಸ್ವರೂಪಗಳು ತುಂಬ ಸಲ ಕಂಪ್ಯೂಟರ್ ಎಕ್ಸಾಮ್ದ ಕ್ವಶನನ್ನು ಕೇಳ್ತಿರ್ತಾನೆ ಮೇಲಿಂದ ಮೇಲೆ. ಸುತ್ತಲೂ ಒಮ್ಮೆ ನೋಡಿದಾಗ ಭೂಮಿಯ ಮೇಲೆ ಎಲ್ಲಿಯೂ ಏಕ ಪ್ರಮಾಣ ನೋಡ್ರಿ, ನಮ್ಮ ಭೂಮಿ ನೋಡಾಕ ಎಲ್ಲಿನೂ ಸಮಾನವಾಗಿಲ್ಲ, ಏಕ ಪ್ರಕಾರವಾಗಿಲ್ಲ. ಕೆಲವೊಂದಿಷ್ಟು ಕಡೆ ನೋಡಿದ್ರ ತಗ್ಗುಗಳು ಕಂಡು ಬರ್ತಾವ, ಕೆಲವೊಂದಿಷ್ಟು ಕಡೆ ನೋಡಿದ್ರ ಎತ್ತರವಾಗಿರ್ತಕ್ಕಂಥ ಪ್ರದೇಶಗಳು ಕಂಡು ಬರ್ತಾವ, ಒಂದಿಷ್ಟು ಕಡೆ ನೋಡಿದ್ರ ಸಮತಟ್ಟಾಗಿರ್ತಕ್ಕಂಥ ಪ್ರದೇಶಗಳು ಕಂಡು ಬರ್ತಾವ. ಹಿಂಗೆ ಭೂಮಿ ಸಮಾನಾಂತರವಾಗಿ ಇಲ್ಲ. ಕೆಲವು ಸ್ಥಳಗಳಲ್ಲಿ ಭೂಮಿ ಎತ್ತರವಾಗಿದ್ದರೆ ಕೆಲವೆಡೆ ಅದು ತಗ್ಗಾಗಿದೆ, ಕೆಲವು ಕಡೆ ಸಂಪೂರ್ಣವಾಗಿ ಸಮತಟ್ಟಾಗಿದ್ದರೆ ಮತ್ತೆ ಕೆಲವು ಕಡೆ ಬೆಟ್ಟ ಗುಡ್ಡಗಳಿಂದ ಕೂಡಿದೆ. ಇನ್ನೂ ಕೆಲವು ಭಾಗಗಳು ಬಹಳ ತಗ್ಗಾಗಿರುತ್ತವೆ. ಆದ್ದರಿಂದ ಅನೇಕ ಮೇಲ್ಮೈ ಲಕ್ಷಣಗಳು ಭೂಮಿಯಲ್ಲಿ ನಾವು ಕಾಣಬಹುದು. ಭೂಮಿಯನ್ನು ನಾವು ಅಧ್ಯಯನ ಮಾಡೋದಾದ್ರೆ ಈ ಭೂ ಸ್ವರೂಪಗಳ ಚಾಪ್ಟರ್ ನಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗ್ತದ. ಯಾಕಂತಂದ್ರೆ ಭೂಮಿ ನೋಡಲಿಕ್ಕೆ ಒಂದೇ ಆಕಾರ, ಅಂದ್ರೆ ಒಂದೇ ಭೂಮಿ ಸಮಾನವಾಗಿ ಸಮತಟ್ಟಾಗಿದ್ದಿಲ್ಲ. ಒಂದು ಕಡೆ ತಗ್ಗಾಗಿದ್ರೆ ಇನ್ನೊಂದು ಕಡೆ ಎತ್ತರವಾಗಿರ್ತಕ್ಕಂಥ ಪರ್ವತಗಳನ್ನು ಕಾಣ್ತೀವಿ, ಇನ್ನೊಂದು ಕಡೆ ವಿಶಾಲವಾಗಿರ್ತಕ್ಕಂಥ ಮರುಭೂಮಿಯನ್ನು ಕಾಣ್ತೀವಿ, ಇನ್ನೊಂದು ಕಡೆ ದ್ವೀಪಗಳನ್ನು ಕಾಣ್ತೀವಿ, ಮತ್ತೊಂದು ಕಡೆ ಸಾಗರ ಸಮುದ್ರಗಳನ್ನು ಕಾಣ್ತೀವಿ. ಹಂಗೆ ಭೂಮಿ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಭೂಮಿಯ ಮೇಲ್ಮೈಯಲ್ಲಿ ಹಲವಾರು ಭೂಮಿಯ ಪ್ರಕಾರಗಳನ್ನು, ಭೂಮಿಯ ಸ್ವರೂಪಗಳನ್ನು ನಾವು ನೋಡ್ತಾ ಬರ್ತೀವಿ. ನೋಡ್ರಿ, ಪರ್ವತ, ಬೆಟ್ಟ, ಕಣಿವೆ, ಮರುಭೂಮಿ ಮತ್ತು ದ್ವೀಪಗಳು ವಿವಿಧ ಭೂ ಮೇಲ್ಮೈ ಲಕ್ಷಣಗಳನ್ನೇ ನಾವು ಭೂ ಸ್ವರೂಪಗಳು ಅಂತ ಕರಿತೀವಿ. ಇಂಪಾರ್ಟೆಂಟ್ ರೀ, ಭಾಳ ಇಂಪಾರ್ಟೆಂಟ್ ಚಾಪ್ಟರ್ ಇದು. ನೋಡ್ರಿ, ಪರ್ವತ, ಬೆಟ್ಟ, ಕಣಿವೆ, ಮೈದಾನ, ಮರುಭೂಮಿ ಮತ್ತು ದ್ವೀಪಗಳು ವಿವಿಧ ಭೂ ಮೇಲ್ಮೈ ಲಕ್ಷಣಗಳನ್ನೇ ನಾವು ಭೂ ಸ್ವರೂಪಗಳು ಅಂಥೇಳಿ ಕರಿತಾ ಬರ್ತೀವಿ. ಏನೆಲ್ಲ ನಾವು ಸುತ್ತಮುತ್ತ ನೋಡ್ತೀವಲ್ಲ, ಬೆಟ್ಟಗಳನ್ನು ನೋಡ್ತೀವಿ, ಪರ್ವತಗಳನ್ನು ನೋಡ್ತೀವಿ, ನದಿಗಳನ್ನು ನೋಡ್ತೀವಿ, ಹೌದಾ? ಇನ್ನು ದ್ವೀಪಗಳನ್ನು ನೋಡ್ತೀವಿ. ವಿವಿಧ ಮೇಲ್ಮೈ ಲಕ್ಷಣಗಳನ್ನೇ ಭೂಮಿ ಹೊಂದಿರತಕ್ಕಂಥ ಏನೆಲ್ಲ ಭೂಮಿಯ ಮೇಲ್ಮೈ ಮೇಲೆ ನಾವು ಕಾಣ್ತೀವಲ್ಲ ಅವುಗಳನ್ನು ನಾವು ಭೂ ಸ್ವರೂಪಗಳು ಅಂಥೇಳಿ ಕರಿತಾ ಬರ್ತೀವಿ.
ಯಾವುದೇ ಭೂಸ್ವರೂಪ ಶಾಶ್ವತವಾಗಿಲ್ಲ. ನೋಡ್ರಿ, ಯಾವುದೇ ಭೂಸ್ವರೂಪ ಶಾಶ್ವತವಾಗಿರುವುದಿಲ್ಲ, ಅವು ಬದಲಾಗುತ್ತಿರುತ್ತವೆ. ಹೌದಾ? ನಾವಿನ್ನು ನೋಡುತ್ತಿರುವ ಯಾವುದೇ ಭೂಸ್ವರೂಪವು ತನ್ನ ಮೂಲ ಸ್ವರೂಪವನ್ನು ಹೊಂದಿಲ್ಲ. ಭೂಮಿಯ ಮೇಲ್ಭಾಗವು ಆಂತರಿಕ ಮತ್ತು ಬಾಹ್ಯ ಶಕ್ತಿಗಳ ಕಾರ್ಯಾಚರಣೆಯಿಂದ ಬದಲಾಗುತ್ತದೆ. ಸರ್, ಹಿಂಗಂದ್ರೆ ಏನ್ರಿ ಅಂದ್ರ, ಈಗ ಇವತ್ತಿನ ದಿನ ಏನಾಗ್ಯದ್ರಿ, ಭೂಮಿ ಒಂದ್ ಕಡೆ ನಾವು ಎಲ್ಲ ಒಂದ್ ಕಡೆ ಹೋಗಿರ್ತೀವಿ, ಭೂಮಿ ಹಿಂಗ ಸಮಾನವಾಗಿ ಐತೆ ಅಂತ ತಿಳ್ಕೊರಿ. ಅದೇ ಜಾಗದಾಗ ಒಂದಿಷ್ಟು ವರ್ಷಗಳ ಬಿಟ್ಟು ಭೂಕಂಪ ಆಗ್ತದೆ. ಭೂಮಿಯ ಅಂತರಾಳದಲ್ಲಿರ್ತಕ್ಕಂತಹ ಪದರುಗಳ ನಡುಗುವಿಕೆಯಿಂದಾಗಿ ಭೂಕಂಪ ಸಂಭವಿಸಿ ಅದು ಭೂಮಿ ತಗ್ಗಾಗಿರ್ತದ ಅಥವಾ ಎತ್ತರವಾಗಿರ್ತದ ಅಥವಾ ಏನಾಗಿರ್ತದ್ರಿ ಮತ್ತೆ ತಗ್ಗು ದಿನ್ನೆಗಳಿಂದ ಕೂಡಿರ್ತದ. ಅಂದ್ರೆ ಭೂಮಿ ನಾವು ಈಗ ಒಂದು ಪ್ರದೇಶವನ್ನು ನೋಡಕತ್ತೀವಿ ಅಂದ್ರೆ ಅದು ಸಮಾನವಾಗಿ ಇರುವುದಿಲ್ಲ, ಅಂದ್ರೆ ಶಾಶ್ವತವಾಗಿ ಅದು ಹಂಗೆ ಇರಂಗಿಲ್ಲ. ಹಿಮಾಲಯ ಪರ್ವತಗಳ ನಾವು ಇವತ್ತು ನೋಡ್ತೀವಿ, ಆದ್ರೆ ಮುಂಚೆ ಆ ಹಿಮಾಲಯ ಪರ್ವತಗಳಲ್ಲಿ ಸಾಗರ ಇತ್ತು ಅಂತಕ್ಕಂಥದ್ದು ಮಾಹಿತಿ ನಮಗೆ ಗೊತ್ತಾಗ್ತದ. ಭೂಮಿಯ ಒಂದು ಭೂಸ್ವರೂಪಗಳು ಯಾವತ್ತೂ ಒಂದೇ ಪ್ರಕಾರವಾಗಿ ಇರೋದಿಲ್ಲ, ಕಾಲದಿಂದ ಕಾಲಕ್ಕೆ ಅವು ಬದಲಾಗ್ತಾ ಇರ್ತವ. ಇದು ನಾವು ತಿಳ್ಕೊಳ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿಯಾಗಿರ್ತದ. ನೋಡ್ರಿ, ಮಾನವ ಜೀವನ ಆತನ ಚಟುವಟಿಕೆಗಳ ಮೇಲೆ ಭೂಸ್ವರೂಪಗಳು ಮಹತ್ವದ ಪ್ರಭಾವವನ್ನು ಬೀರ್ತವ. ಇವುಗಳನ್ನು ತಿಳ್ಕೊಬೇಕ್ರಿ, ಯಾಕಂತಂದ್ರ ಇವು ನಮ್ಮ ಜೀವನದ ಮೇಲೇನೂ ಅತಿ ಪ್ರಮುಖವಾಗಿರ್ತಕ್ಕಂಥ ಪ್ರಭಾವವನ್ನು ಬೀರ್ತಾ ಬರ್ತಾವು. ಭೂಸ್ವರೂಪಗಳ ವಿಧಗಳು. ಭೂಸ್ವರೂಪದ ವಿಧಗಳಿಗೆ ನಾವು ಬಂದ್ರ ಭೂಸ್ವರೂಪಗಳನ್ನು ಮೂರು ಪ್ರಮುಖ ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ: ಪರ್ವತ, ಪ್ರಸ್ಥಭೂಮಿ, ಮೈದಾನಗಳು. ಮತ್ತೆ ಹಲವಾರು ಪ್ರಕಾರಗಳನ್ನಾಗಿ ಮಾಡ್ತೀವಿ, ಆದರೆ ಪ್ರಮುಖವಾಗಿ ನಾವು ಪರ್ವತಗಳು, ಪ್ರಸ್ಥಭೂಮಿಗಳು ಮತ್ತು ಮೈದಾನಗಳು ಅಂಥೇಳಿ ಪ್ರಕಾರಗಳನ್ನಾಗಿ ಮಾಡ್ತಾ ಬರ್ತೀವಿ. ಫಸ್ಟ್ ಪ್ರಕಾರ ಇವತ್ತಿನ ದಿನ ನಾವು ಪರ್ವತಗಳ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡೋಣ. ಮತ್ತೆ ಉಳಿದಂಥ ಎರಡು ಪ್ರಕಾರಗಳನ್ನ ನಾಳೆ ದಿನದಲ್ಲಿ ಚರ್ಚೆ ಮಾಡೋಣ, ಯಾಕಂದ್ರೆ ಚಾಪ್ಟರ್ ದೊಡ್ಡದಿದೆ. ಪರ್ವತಗಳು. ಸರ್, ಪರ್ವತಗಳು ಅಂದ್ರೆ ಏನ್ರಿ? ಪರ್ವತಗಳು ಅತ್ಯಂತ ಪ್ರಮುಖ ಹಾಗೂ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಭೂಸ್ವರೂಪಗಳು. ಅವು ಪೃಥ್ವಿಯ ಮೇಲ್ಮೈಯಲ್ಲಿ ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರವುಳ್ಳ ಹಾಗೂ ಮೇಲಕ್ಕೆತ್ತಲ್ಪಟ್ಟ ಭೂಭಾಗಗಳು, ಕಡಿದಾದ ಇಳಿಜಾರುಗಳು ಮತ್ತು ಶಿಖರಗಳನ್ನು ಹೊಂದಿದ್ದು ಸಮುದ್ರ ಮಟ್ಟದಿಂದ 1000 ಮೀಟರ್ಗಳವರೆಗೂ ಎತ್ತರವಾದವು. ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ನಾವು ಶಿಖರ ಎಂದು ಕರೆಯುತ್ತೇವೆ. ಪರ್ವತ ಅಂತಂದ್ರೇನ್ರಿ? ಕಡಿದಾದ ಇಳಿಜಾರುಗಳು ಮತ್ತು ಶಿಖರಗಳನ್ನು ಹೊಂದಿದ ಸಮುದ್ರ ಮಟ್ಟದಿಂದ 1000 ಮೀಟರ್ ಎತ್ತರವಾಗಿರ್ತಕ್ಕಂತಹ ಪ್ರದೇಶವನ್ನ ನಾವು ಪರ್ವತ ಅಂಥೇಳಿ ಕರಿತೀವಿ. ಸಮುದ್ರ ಮಟ್ಟದಿಂದ 1000 ಮೀಟರ್ವರೆಗೆ ಎತ್ತರವಾಗಿರ್ತಕ್ಕಂಥ ಪ್ರದೇಶವಾಗಿದ್ದು ಕಡಿದಾದ ಇಳಿಜಾರು ಮತ್ತು ಶಿಖರಗಳನ್ನುಳ್ಳ ಪ್ರದೇಶವನ್ನು ನಾವು ಪರ್ವತಗಳು ಅಂಥೇಳಿ ಕರಿತೀವಿ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ಎಕ್ಸಾಮ್ದಲ್ಲಿ ಪ್ರಶ್ನೆಯನ್ನ ಕೇಳೋಣ.
ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ನಾವು ಶಿಖರ ಎಂದು ಕರೆಯುತ್ತೇವೆ. ಈ ರೀತಿಯಾಗಿರ್ತಕ್ಕಂಥದ್ದು ಎತ್ತರವಾಗಿರ್ತಕ್ಕಂಥದ್ದು. ಒಂದು ಕಡೆ ಪೂರ್ತಿ ಇಳಿಜಾರನ್ನು ಹೊಂದಿರ್ತಾವ. ಇದರ ತುದಿಯನ್ನು ನಾವು ಶಿಖರ ಅಂತ ಹೇಳಿ ಕರಿತೀವಿ. ಸಮುದ್ರ ಮಟ್ಟದಿಂದ ಸುಮಾರು 1000 ಮೀಟರ್, ಕೆಲವೊಂದು ಪುಸ್ತಕನಾಗ 900 ಮೀಟರ್ ಕೊಟ್ಟರೆ ಕೆಲವೊಂದು ಪುಸ್ತಕನಾಗ 1000 ಮೀಟರನ್ನು ಕೊಟ್ಟಿದ್ದಾರೆ. ಏನು ತಲೆ ಕೆಡಿಸ್ಕೋಬೇಡ್ರಿ. ಎಸ್. ಇನ್ನು ನೆಕ್ಸ್ಟ್, ಬೆಟ್ಟವೂ ಸಹ ಪೃಥ್ವಿಯ ಒಂದು ನೈಸರ್ಗಿಕ ಎತ್ತರವುಳ್ಳ ಭಾಗ, ಆದರೆ ಅದು ಪರ್ವತವೊಂದರಷ್ಟು ಎತ್ತರವುಳ್ಳದ್ದಲ್ಲ. ನೋಡ್ರಿ, ಪರ್ವತವುಳ್ಳದಷ್ಟು ಎತ್ತರವಾಗಿರ್ತಕ್ಕಂಥ ಭಾಗ ಅಲ್ಲ, ಅಂದ್ರೆ ಪರ್ವತಗಳಿಗಿಂತ ಸ್ವಲ್ಪ ಎತ್ತರ ಕಮ್ಮಿ ಇರ್ತದ. ಸರ್ ಎಷ್ಟು ಇರ್ತದ್ರಿ ಅಂದಾಜು ಅಂತಂದ್ರೆ 600 ಮೀಟರ್. ಅಂದ್ರೆ ಒಂದು ದೊಡ್ಡದಾಗಿರ್ತಕ್ಕಂಥ ಪರ್ವತ ಪ್ರದೇಶ 600 ಮೀಟರ್ ಎತ್ತರವಾಗಿ, ಅಂದ್ರೆ 1000 ಮೀಟರ್ ಸಮುದ್ರ ಮಟ್ಟದಿಂದ 1000 ಮೀಟರ್ವರೆಗೆ ಎತ್ತರವಾಗಿದ್ದು ಶಿಖರ ಹೊಂದಿದ್ರೆ ಅದನ್ನು ನಾವು ಪರ್ವತ ಅಂತ ಕರಿತೀವಿ. 600 ಮೀಟರ್ ಅಂದ್ರೆ ಇಷ್ಟು, ಅರ್ಧಕ್ಕಿಂತ ಭಾಗ, ಅರ್ಧ. ಇದನ್ನ ಬೆಟ್ಟ ಅಂತ ಕರಿತೀವಿ. ಬೆಟ್ಟಗಳು ಡಿಫ್ರೆನ್ಸ್ ಅನ್ನ ಕೇಳ್ತಾ ಬರ್ತಾನೆ. ಬೆಟ್ಟಗಳು ಸಾಮಾನ್ಯವಾಗಿ 600 ಮೀಟರ್ ಎತ್ತರವುಳ್ಳವು. ಅವುಗಳ ಇಳಿಜಾರುಗಳು ಅಷ್ಟೊಂದು ಕಡಿದಾಗಿರಂಗಿಲ್ಲ. ಪರ್ವತಗಳಷ್ಟು ಕಡಿದಾದಂಥ ಇಳಿಜಾರು ಬೆಟ್ಟಗಳು ಹೊಂದಿರುವುದಿಲ್ಲ. ಭಾರಿ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ನೋಡ್ರಿ. ಶಿಖರಗಳನ್ನುಳ್ಳ ಅಥವಾ ಇಲ್ಲದ ಪರ್ವತಗಳ ಸಾಲನ್ನ ಪರ್ವತ ಸರಣಿ ಅಂದ್ರ ಈ ಒಂದು ಪರ್ವತ ಅದ, ಇದು ಒಂದು ಪರ್ವತ, ಹೌದಾ? ಇದಕ್ಕೆ ಶಿಖರ ಐತಿ, ಇದಕ್ಕೆ ಶಿಖರ ಐತಿ, ಹೌದಾ? ಸೇಮ್ ಆಗಿ ಮತ್ತೆ ಹಿಂಗ ಇದರೊಂದಿಗೆ ಹೀಗೆ ಸರಣಿಗಳು ಕೆಲವೊಂದು ಕಡೆ ಶಿಖರ ಇದ್ದು ಕೆಲವೊಂದು ಕಡೆ ಶಿಖರ ಇರಲ್ಲ, ಹಿಂಗೆ ನೇರವಾಗಿ ಅವು ಸಾಕ್ತಿತ್ತಂತಂದ್ರೆ ಅದನ್ನು ನಾವು ಏನಂತ ಕರಿತೀವಿ? ಪರ್ವತಗಳ ಸರಣಿ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಏಷ್ಯಾ ಖಂಡದಲ್ಲಿ ಕಂಡು ಬರ್ತಕ್ಕಂಥ ಹಿಮಾಲಯನ್ ಸರಣಿ ಆಗಿರಬಹುದು, ಯುರೋಪ್ ಖಂಡದಲ್ಲಿ ಕಂಡು ಬರ್ತಕ್ಕಂಥ ಆಲ್ಪ್ಸ್ ಸರಣಿ ಆಗಿರಬಹುದು, ದಕ್ಷಿಣ ಅಮೆರಿಕಾದಲ್ಲಿ ಕಂಡು ಬರ್ತಕ್ಕಂಥ ಆಂಡೀಸ್ ಸರಣಿ ಆಗಿರಬಹುದು, ಉತ್ತರ ಅಮೆರಿಕಾದಲ್ಲಿ ಕಂಡು ಬರ್ತಕ್ಕಂಥ ರಾಕಿ ಸರಣಿ ಆಗಿರಬಹುದು. ಬಹಳಷ್ಟು ಕಡೆ ಕಾಂಪಿಟೇಟಿವ್ ಎಕ್ಸಾಮ್ದಾಗ ಕ್ವಶನ್ ಅನ್ನ ಕೇಳ್ತಾ ಬರ್ತಾನ. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, ಇದು ಕ್ವಶನ್ ಆಗ್ಯಾದ್ರಿ. ಹೊಂದಿಸಿ ಬರೆಯಿರಿ ರೂಪದಾಗ ಕ್ವಶನ್ ಅನ್ನ ಕೇಳೋಣ. ಏಷ್ಯಾ ಖಂಡದಲ್ಲಿ ಕಂಡು ಬರ್ತಕ್ಕಂಥ ಸರಣಿ ಯಾವುದು? ಹಿಮಾಲಯ ಸರಣಿ, ಹೌದಾ? ಯುರೋಪ್ ಖಂಡದಲ್ಲಿ ಕಂಡು ಬರ್ತಕ್ಕಂಥ ಸರಣಿ, ಪರ್ವತಗಳ ಸರಣಿ ಆಲ್ಪ್ಸ್ ಸರಣಿ. ದಕ್ಷಿಣ ಅಮೆರಿಕಾದಲ್ಲಿ ಆಂಡೀಸ್ ಸರಣಿ. ಉತ್ತರ ಅಮೆರಿಕಾದಲ್ಲಿ ರಾಕಿ ಪರ್ವತ ಸರಣಿ. ಕ್ವಶನ್ ಅನ್ನ ಕೇಳ್ತಾ ಬರ್ತಾನೆ. ಸರಣಿ ಅಂತಂದ್ರೆ ಪರ್ವತಗಳ ಸಾಲು ಸಾಲಾಗಿರ್ತಕ್ಕಂಥ ಒಂದು ಜೋಡಣೆಗಳನ್ನು ನಾವು ಸರಣಿಗಳಂತೇಳಿ ಕರಿತಾ ಬರ್ತೀವಿ. ಈಗ ಹಿಮಾಲಯ ಪರ್ವತ ಸರಣಿ ನೋಡಿದ್ರೆ ಅಲ್ಲಿ ಹಲವಾರು ಪರ್ವತಗಳು, ಹಲವಾರು ಬೆಟ್ಟ ಗುಡ್ಡಗಳು ನಮಗ ಸಾಲು ಸಾಲಾಗಿ ಕಂಡು ಬರ್ತಾವ. ಹೀಗೆ ಈಗ ಪರ್ವತಗಳಲ್ಲಿ ಒಂದಿಷ್ಟು ವಿಧಗಳನ್ನಾಗಿ ನಾವು ಮಾಡ್ತೀವಿ ಅಧ್ಯಯನ ದೃಷ್ಟಿಯಿಂದಾಗಿ ಮತ್ತು ತಿಳಿದುಕೊಳ್ಳಲಿಕ್ಕೆ ಭೂಮಿಯ ಸ್ವರೂಪಗಳು ಹೆಂಗದಾವ, ಪರ್ವತಗಳು ಯಾವ ರೀತಿ ನಿರ್ಮಾಣ ಆಗ್ಯಾವ ಅದನ್ನು ತಿಳಿದುಕೊಳ್ಳಲಿಕ್ಕೆ ನಾವು ಪರ್ವತಗಳ ಕುರಿತು ಅಧ್ಯಯನವನ್ನು ಮಾಡ್ತೀವಿ. ಅದರಲ್ಲಿ ಒಂದಿಷ್ಟು ಭಾಗಗಳನ್ನಾಗಿ ಪಠ್ಯಪುಸ್ತಕದಲ್ಲಿ ಕೊಟ್ಟಿದ್ದಾರೆ ನೋಡ್ರಿ.
ಪರ್ವತಗಳು ಸಾಮಾನ್ಯವಾಗಿ ಶಿಲಾಸ್ತರಗಳ ಮಡಿಕೆ ಮತ್ತು ಜ್ವಾಲಾಮುಖಿಗಳಂತಹ ಆಂತರಿಕ ಶಕ್ತಿಗಳಿಂದ ನಿರ್ಮಾಣವಾಗುತ್ತವೆ. ಅವು ಸಾಮಾನ್ಯವಾಗಿ ಕಠಿಣ ಶಿಲೆಗಳಿಂದ ರಚಿತವಾದವು. ಪರ್ವತಗಳು ಪುರಾತನ ಅಥವಾ ಇತ್ತೀಚೆಗೆ ನಿರ್ಮಾಣವಾದವು. ಸರಿ, ಇದು ಹೆಂಗೆ ರಚನೆ ಆಗ್ತವ? ಭೂಮಿಯ ಅಂತರಾಳದಲ್ಲಿರ್ತಕ್ಕಂಥ ಪದರಗಳ ನಡುಗುವಿಕೆ ಆಗಿರಬಹುದು. ಅಂದ್ರೆ ಭೂಮಿಯ ಅಂತರಾಳದಲ್ಲಿ ಪದರಗಳಿರ್ತಾವ, ಆ ಪದರಗಳ ನಡುಗುವಿಕೆ ಆಗಿರಬಹುದು, ಭೂಕಂಪದಿಂದ ಆಗಿರಬಹುದು, ಅಥವಾ ಜ್ವಾಲಾಮುಖಿಗಳ ಚಲನೆಯಿಂದ ಆಗಿರಬಹುದು, ಅಥವಾ ಶಿಲಾಸ್ತರಗಳ ಮಡಿಕೆಗಳು, ಶಿಲಾಸ್ತರಗಳು ಕೆಲವೊಂದು ಕಡೆ ಶಿಲಾಸ್ತರಗಳ ಒಂದು ಚಲನೆಯಾಗಿರಬಹುದು, ಮಡಿಕೆ ಮತ್ತು ಜ್ವಾಲಾಮುಖಿಗಳಂಥ ಆಂತರಿಕ ಶಕ್ತಿಗಳಿಂದ ಪರ್ವತಗಳು ನಿರ್ಮಾಣವಾಗ್ತವ. ಅವು ಇತ್ತೀಚೆಗೆ ರಚನೆ ಆಗಿರಬಹುದು ಅಥವಾ ಪ್ರಾಚೀನ ಕಾಲದಲ್ಲಿ ರಚನೆ ಆಗಿರಬಹುದು. ಇತ್ತೀಚೆಗೆ ಅಂತಂದ್ರೆ ಇತ್ತೀಚೆಗೆ ಅಲ್ಲ, ಅವು ಭೂಗೋಳಶಾಸ್ತ್ರದಲ್ಲಿ ಇತ್ತೀಚೆಗೆ ಅಂದ್ರೆ 200-300 ವರ್ಷ ಇರ್ತದೆ ರೀ, ಹೌದಲ್ಲ? 300 ವರ್ಷ ಮ್ಯಾಗನೇ ಅದು. ಇತ್ತೀಚೆಗೆ ಅಂತಂದ್ರೆ ಅದು ಮತ್ತೆ ಹಳೇದಂತಂದ್ರೆ ಭಾಳ ಹಿಂದಕ್ಕೆ ಹೋಗ್ತೀವಿ ನಾವು, ಹೌದಾ? ಎಸ್. ಇಲ್ಲಿ ಹಿಮಾಲಯ ಮತ್ತು ಆಲ್ಪ್ಸ್ ಪರ್ವತ ಶ್ರೇಣಿಗಳು ಪ್ರಶ್ನೆ ಕೇಳನ್ರಿ, TET ನಾಗನೇ ಕ್ವಶನ್ ಆಗ್ಯದ, FDA SDA question ಆಗೈತಿ ನೋಡ್ರಿ. ಹಿಮಾಲಯ ಮತ್ತು ಆಲ್ಪ್ಸ್ ಪರ್ವತ ಸರಣಿಗಳು ಇತ್ತೀಚಿನ ಪರ್ವತಗಳು, ಕ್ವಶನ್ ಇಂಪಾರ್ಟೆಂಟ್, ಸ್ಟಾರ್ ಮಾರ್ಕ್. ಆದರೆ ಅಪಲೇಷಿಯನ್ ಉತ್ತರ ಅಮೆರಿಕ ಮತ್ತು ಅರಾವಳಿ ಸರಣಿಗಳು ಪುರಾತನ ಕಾಲದ ಪರ್ವತ ಸರಣಿಗಳಾಗಿರುತ್ತವೆ. ಎಕ್ಸಾಮ್ದಾಗ ಭಾರಿ ಚಂದ ಕ್ವಶನ್ ತೆಗಿತಾನ್ರಿ, ನೆನ್ಪಿಟ್ಕೋರಿ. ಎಕ್ಸಾಮ್ದಾಗ ಭಾಳ ಚಂದ ಕ್ವಶನ್ ತೆಗಿತಾನ. ಹೇಳಿಕೆ ರೂಪದಾಗ ಕ್ವಶನ್ ತೆಗೆದ್ರ ಇಲ್ಲಿ ನಾವು ಸಿಕ್ಕಾಕೋತೀವಿ. ಕ್ಲಾಸನ್ನು ಮಾಡಕತ್ತೀವಿ ಅಂದ್ರೆ ಪ್ರತಿಯೊಂದು ಸಣ್ಣ ಸಣ್ಣದಾಗಿರ್ತಕ್ಕಂಥ ವಿಷಯಗಳನ್ನ ನಾವು ಚರ್ಚೆನೆ ಮಾಡಬೇಕಾಗ್ತದ. ಒಂದು ಕ್ವಶನ್ ಇಲ್ಲಿ ನಾನೇ ನೋಡ್ರಿ ಫ್ರೇಮ್ ಮಾಡ್ತೀನಿ, ಯಾವ ರೀತಿ ಕ್ವಶನ್ ಹೇಳಿಕೆ ರೂಪದಾಗಿರ್ತದ ಇಲ್ಲಿ ನೋಡ್ರಿ. ಹೇಳಿಕೆ ಎ, ಹಿಮಾಲಯ ಮತ್ತು ಆಲ್ಪ್ಸ್ ಪರ್ವತಗಳು ಇತ್ತೀಚಿನ ಪರ್ವತಗಳಾಗಿವೆ. ಹೇಳಿಕೆ ಬಿ, ಅಪಲೇಷಿಯನ್ ಮತ್ತು ಅರಾವಳಿ ಸರಣಿಗಳು ಪುರಾತನ ಪರ್ವತಗಳಾಗಿವೆ. ಹೌದಾ? ಇಲ್ಲಿ ಆಪ್ಷನ್ ಅನ್ನು ಕೊಡ್ತಾನೆ, ಎ, ಬಿ, ಸಿ, ಡಿ. ಹೇಳಿಕೆ ಎ ಸರಿಯಾಗಿದೆ, ಹೇಳಿಕೆ ಬಿ ಸರಿಯಾಗಿದೆ, ಹೇಳಿಕೆ ಎ ಬಿ ಎರಡೂ ಸರಿಯಾಗಿವೆ, ಎ ಮತ್ತು ಬಿ ಎರಡು ತಪ್ಪು. ಈಗ ನಾವು ಓದಿವಿ, ನಮಗೆ ಕ್ಲಿಯರ್ ಐತಿ ಮಾಹಿತಿ, ನಮಗೆ ಕ್ಲಿಯರ್ ಐತಿ, ಹೌದಾ? ಈಗ ಹಿಮಾಲಯ ಪರ್ವತಗಳು ಮತ್ತು ಆಲ್ಪ್ಸ್ ಪರ್ವತಗಳು ಇತ್ತೀಚಿನ ಪರ್ವತಗಳು, ಅಪಲೇಷನ್ ಮತ್ತು ಅರಾವಳಿ ಪರ್ವತಗಳು ಪ್ರಾಚೀನ ಕಾಲದ ಪರ್ವತ ಸರಣಿಗಳು. ಕ್ಲಿಯರ್ ಐತ್ರಿ. ಅಂದ್ರೆ ಎ ಮತ್ತು ಬಿ ಎರಡೂ ಸರಿ ಆಗ್ತವ. ಈ ರೀತಿ ಕ್ವಶನ್ ಓದು ಮುಂದನೆ ಹಿಂಗೆ ಕ್ವಶನ್ ಕೇಳ್ಬೋದಲ್ಲ, ಹಿಂಗೆ ಕ್ವಶನ್ ಮಾಡ್ಬೋದಲ್ಲ ಅಂತಕ್ಕಂಥ ಮಾಹಿತಿ ನಮಗೆ ಇತ್ತಂತಂದ್ರೆ ನಾವು ಆರಾಮಾಗಿ ಎಕ್ಸಾಮ್ಗಳನ್ನು ಕ್ಲಿಯರ್ ಮಾಡ್ಕೋಬೋದು. ನೋಡ್ರಿ, ಜ್ಞಾನ ಅನ್ನೋದು ನಾವು ದಿನನಿತ್ಯ ಏನಾದರೂ ಒಂದು ಹೊಸದನ್ನು ತಿಳ್ಕೊತಿರ್ತೀವಿ, ಹೊಸದನ್ನು ಕೇಳ್ತಿರ್ತೀವಿ. ಹಿಂಗೆ ನಿರಂತರವಾಗಿ ಅದನ್ನು ನಾವು ಅಭ್ಯಾಸ ಮಾಡ್ತಿದ್ರೆ ನಿರಂತರವಾಗಿ ಏನಾಗ್ತದೆ, ಅದು ನಮಗೆ ತಿಳಿತಾ ಬರ್ತದ. ಕ್ಲಿಯರ್ ಆಗಿ. ಎಸ್, ನಿರ್ಮಾಣದ ಆಧಾರದ ಮೇಲೆ ಪರ್ವತಗಳನ್ನು ಮೂರು ವಿಧಗಳಾಗಿ, ಅಂದ್ರೆ ಪರ್ವತಗಳು ನಿರ್ಮಾಣವಾಗುವ ಆಧಾರದ ಮೇಲೆ ನಾವು ಮತ್ತೆ ಮೂರು ಪ್ರಕಾರಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಅಂದರೆ ಅವು ಯಾವ ರೀತಿ ನಿರ್ಮಾಣ ಆಗ್ತಾವ? ಮಡಿಕೆ ಪರ್ವತಗಳು, ಖಂಡ ಪರ್ವತಗಳು, ಜ್ವಾಲಾಮುಖಿ ಪರ್ವತಗಳು. ಭಾಳಷ್ಟು ಸಲ ಕಾಂಪಿಟೇಟಿವ್ ಎಕ್ಸಾಮ್ದ ಕ್ವಶನ್ ಕೇಳ್ತಾನ್ರಿ, ಹಿಮಾಲಯ ಪರ್ವತಗಳು ಯಾವ ಪರ್ವತ ಸರಣಿಗಳಿಗೆ ಉದಾಹರಣೆಯಾಗಿವೆ? ನೋಡ್ರಿ, ಹಿಮಾಲಯ ಇವು ಮಡಿಕೆಯ ಪರ್ವತಗಳು. ಮತ್ತೆ ಡೆಪ್ತ್ ಆಗಿ ಕ್ವಶನ್ ಕೇಳ್ದಂತಂದ್ರ ಹಿಮಾಲಯ ಪರ್ವತಗಳು ಇತ್ತೀಚಿನ ಮಡಿಕೆ ಪರ್ವತಗಳಾಗಿವೆ. ನೋಡ್ರಿ ಹೆಂಗದ ಸೆಂಟೆನ್ಸ್ಗಳು, ಎಷ್ಟು ಸೂಕ್ಷ್ಮ ಆಗಿರ್ತಕ್ಕಂಥ ಮಾಹಿತಿ ಐತಿ, ಹೌದಲ್ಲ? ಖಂಡ ಪರ್ವತಗಳು, ಜ್ವಾಲಾಮುಖಿ, ಸಿಂಪಲ್ ಆಗಿ ನಾವು ಹೆಸರೇ ಸೂಚಿಸ್ತಾವ್ರಿ, ನೋಡ್ಕೋತ ಬರ್ಮು. ನೋಡ್ರಿ, ಮಡಿಕೆ ಪರ್ವತಗಳು ಒಂದನೇ ಪ್ರಕಾರ, ಇವು ಶಿಲಾಸ್ತರಗಳು ಮುದುಡಿಕೊಳ್ಳುವುದರಿಂದ, ಈ ಮುದುಡಿ ಹಿಂಗ ಮುದುಡಿ ಮಡಿಕೆಗಳು ನೋಡಿರಲ್ಲ, ಮಡಿಕೆ ಶಿಲಾಸ್ತರಗಳು ಮುದುಡಿಕೊಳ್ಳುವುದರಿಂದ ನಿರ್ಮಾಣವಾಗುವು ಅತಿ ಎತ್ತರವುಳ್ಳ ಪರ್ವತಗಳು. ನೋಡ್ರಿ, ಶಿಲಾಸ್ತರಗಳು ಮುದುಡಿಕೊಳ್ಳುವುದರಿಂದ ನಿರ್ಮಾಣವಾಗ್ತಾವ ಮತ್ತು ಅತಿ ಎತ್ತರವಾಗಿರ್ತಕ್ಕಂಥ ಪರ್ವತಗಳಾಗಿರ್ತಾವ, ಮುದುಡಿಕೊಳ್ತಾವ, ಹೌದಾ? ಉದಾಹರಣೆಗೆ ಹಿಮಾಲಯ ಮತ್ತು ಆಲ್ಪ್ಸ್ ಅಂತೇಳಿ ಕರಿತಾ ಬರ್ತೀವಿ. ಸಿಂಪಲ್ ಆಗಿ ಮಾಹಿತಿ ನಮಗಿದು ಗೊತ್ತಿರಬೇಕು. ಇಲ್ಲಿ ನೋಡ್ರಿ ಯಾವ ರೀತಿ ಇಲ್ಲಿ ಪದರ ನೋಡ್ರಿ, ಇಲ್ಲಿ ಒಂದು ಭೂಮಿಯ ಭಾಗ, ಇಲ್ಲಿ ಒಂದು ಭಾಗ ಆದ್ರಿ, ನಂತರ ಕಾಲಾಂತರದಲ್ಲಿ ಸಮೀಪಿಸ್ತಾ ಹೋಗ್ತಾವ, ಹೌದಾ? ಏನ್ರಿ ಇವು ಏನಂತೀವಿ ನಾವು? ಶಿಲಾಸ್ತರಗಳು ಸಮಯಕ್ಕೆ ತಕ್ಕಂತೆ ಮುದುಡಿ ಮುದುಡಿ ಏನಾಗ್ತದ್ರಿ, ಹತ್ತಿರಕ್ಕೆ ಬಂದು ಏನಾಗ್ತದ್ರಿ, ಈ ರೀತಿ ಮಡಿಕೆಗಳಾಗ್ತಾವ, ಮಡಿಕೆಗಳಾಗ್ತಾ ಬರ್ತಾವ. ಇದನ್ನು ನಾವು ಏನಂತೀವಿ, ಮಡಿಕೆ ಪರ್ವತಗಳು ಅಂತೇಳಿ ಕರಿತಾ ಬರ್ತೀವಿ. ಫೋಲ್ಡ್ mountains, ಫೋಲ್ಡ್ ಆಗ್ತಾ ಬರ್ತಾವ ನೋಡ್ರಿ, ಫೋಲ್ಡ್ ಫೋಲ್ಡ್ ಅಂತ ಕರಿತೀವಲ್ಲ, ಫೋಲ್ಡ್ mountains ಅಂತೇಳಿ ಇವಕರ್ನ ಕರಿತಾ ಬರ್ತೀವಿ. ಸಿಂಪಲ್ ರೀ. ಫೋಲ್ಡ್ ಮೌಂಟೇನ್ಸ್ಗಳಿಗೆ ಉದಾಹರಣೆ ಹಿಮಾಲಯ ಪರ್ವತಗಳು ಮತ್ತು ಆಲ್ಪ್ಸ್ ಸರಣಿಗಳಂತ ಹೇಳಿ ನಾವು ನೆನ್ಪಿಟ್ಕೊಳ್ತಕ್ಕಂಥ ಮಾಹಿತಿ. ಎಸ್, ನೆಕ್ಸ್ಟ್ ಖಂಡ ಪರ್ವತಗಳು. ಸರ್, ಖಂಡ ಪರ್ವತಗಳು ಹೆಂಗಿರ್ತಾವ್ರಿ? ಎರಡು ಸಮಾನಾಂತರ ಶಿಲಾ ಸ್ತರಭಂಗಗಳ ನಡುವಿನ ಭಾಗವು ಮೇಲಕ್ಕೆತ್ತಲ್ಪಡುವುದರಿಂದ ನಿರ್ಮಾಣವಾಗುತ್ತದೆ. ಸರಿ ಹಂಗ್ರಿ, ಈಗ ಇದು ಒಂದು ಭಾಗ ಆದ್ರೆ ಇದು ಒಂದು ಭಾಗ ಅದ, ಹೌದಾ? ಇಲ್ಲಿ ಎರಡು ಏನಾಗ್ತಾವ್ರಿ, ಈ ಮಧ್ಯದಲ್ಲಿರ್ತಕ್ಕಂಥ ಭಾಗ ಏನಾಗ್ತದ್ರಿ, ಮೇಲಕ್ಕೆತ್ತಲ್ಪಡ್ತದ.
ಎರಡು ಇಲ್ಲಿ ಸೆಂಟೆನ್ಸ್ನ ನೋಡ್ಬಿಟ್ರೆ ನಮ್ಗೆ ಗೊತ್ತಾಗ್ಬಿಡ್ತೈತ್ರಿ. ಎರಡು ಸಮಾನಾಂತರ ಶಿಲಾಸ್ತರಭಂಗಗಳ ನಡುವಿನ, ಸಮಾನಾಂತರ ಐತ್ರಿ ಎರಡು, ಇದರ ನಡುವಿನ ಭಾಗವು ಮೇಲಕ್ಕೆತ್ತಲ್ಪಡ್ತದ, ಮೇಲಕ್ಕೆತ್ತಲ್ಪಡುವುದರಿಂದ ನಿರ್ಮಾಣವಾಗುತ್ತದೆ. ಇವು ಬಹಳಷ್ಟು ಎತ್ತರವಾಗಿರುವುದಿಲ್ಲ, ಇವು ಜಾಸ್ತಿ ಎತ್ತರವಾಗಿರುವುದಿಲ್ಲ. ಸಿಯರಾ ನವೆಡ್ ಆಗಿರಬಹುದು ಮತ್ತು ವಸ್ಟೇಸ್ ಆಗಿರಬಹುದು. ಇವು ಎದಕ್ಕೆ ಉದಾಹರಣೆಗಳಾಗ್ಯಾವ್ರಿ? ಖಂಡ ಪರ್ವತಗಳಿಗೆ ಉದಾಹರಣೆಗಳಾಗ್ಯಾವ. ಬ್ಲಾಕ್ mountains ಅಂತ ಹೇಳಿ ಕರಿತಾ ಬರ್ತೀವಿ, ನೆನ್ಪಿಟ್ಟುಕೋರಿ. ಎರಡು ಸಮಾನಾಂತರ ಶಿಲಾಸ್ತರಭಂಗಗಳ ನಡುವಿನ ಭಾಗವು ಮೇಲಕ್ಕೆತ್ತಲ್ಪಡುವುದರಿಂದ ಭೂಮಿಯ ಎರಡು ಭಾಗಗಳ ಒಂದು ಎರಡು ಸಮತಟ್ಟಾಗಿರ್ತಕ್ಕಂಥ ಶಿಲಾಭಾಗಗಳ ನಡುವಿನ ಭಾಗ ಮೇಲಕ್ಕೆತ್ತಲ್ಪಡುವುದರಿಂದ ನಿರ್ಮಾಣವಾಗ್ತವ, ಅತಿ ಎತ್ತರವಾಗಿರುವುದಿಲ್ಲ. ಇದಕ್ಕೆ ಉದಾಹರಣೆ ಸಿಯೆರಾ ನೆವಾಡ ಮತ್ತು ವಸ್ಟೇಸ್ ಆಗಿರಬಹುದು. ಎಸ್, ಇದು ಎಲ್ಲಿ ಕಂಡು ಬರ್ತದ? ಸಿಯೆರಾ ನೆವಾಡ ಉತ್ತರ ಅಮೆರಿಕ, ಇದು ಯುರೋಪ್ ಖಂಡದಲ್ಲಿ ಕಂಡು ಬರ್ತದ. ಇನ್ನು ಜ್ವಾಲಾಮುಖಿ ಹೆಸರೇ ಸೂಚಿಸ್ತಕ್ಕಂಥದ್ದು ಜ್ವಾಲಾಮುಖಿ. ಇವು ಜ್ವಾಲಾಮುಖಿ ಸ್ಫೋಟದ ವಸ್ತುಗಳು ರಾಶಿಗೊಂಡು ನಿರ್ಮಾಣವಾಗುತ್ತದೆ. ಜ್ವಾಲಾಮುಖಿ ವೇಗವಾಗಿ ಸ್ಫೋಟನೆಗೊಳ್ತದಲ್ಲ, ಆ ಒಂದು ಸ್ಫೋಟದಿಂದ ಹೊರಗೆ ಹಲವಾರು ವಸ್ತುಗಳು ಹೊರಗೆ ಬರ್ತಾವ, ಅದರಿಂದ ನಿರ್ಮಾಣವಾಗಿರ್ತಕ್ಕಂಥ ಪರ್ವತಗಳನ್ನು ನಾವು ಏನಂತೀವಿ? ಜ್ವಾಲಾಮುಖಿ ಪರ್ವತಗಳು ಅಂತ ಕರಿತೀವಿ. ಅವುಗಳ ಆಳ ವಿಸ್ತಾರವಾಗಿರ್ತದ, ಅವುಗಳ ಆಳವಾಗಿರ್ತವ, ಆಳಕ್ಕೆ ಬಹಳಷ್ಟು ವಿಸ್ತಾರವಾಗಿರ್ತದ, ಎತ್ತರವಾದ ಶಂಖಾಕೃತಿಯ ಶಿಖರಗಳನ್ನು ಒಳಗೊಂಡಿರ್ತವ. ಉದಾಹರಣೆಗೆ ಜಪಾನಿನ ಫ್ಯೂಜಿಯಾಮ ಪರ್ವತ ಜ್ವಾಲಾಮುಖಿ ಪರ್ವತಕ್ಕೆ ಅತಿ ಮುಖ್ಯವಾಗಿರ್ತಕ್ಕಂಥ ಉದಾಹರಣೆ ಆಗ್ತದ. ಇಲ್ಲಿ ನಾವು ನೋಡೋದಾದ್ರ ಫೋಟೋದಲ್ಲಿ ನೋಡ್ರಿ, ಇಲ್ಲಿ ಬಹಳಷ್ಟು ಭೂಮಿಯ ಅಂತರಾಳಕ್ಕೆ ಹೋದಂತೆ ಏನಾಗ್ತದ್ರಿ, ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಬರ್ತದ. ಬಹಳಷ್ಟು ನಾವು ಆಳಕ್ಕೆ ಹೋದಂತೆ ಹೋದಂತೆ ಶಿಲಾಸ್ತರಗಳು ಅಲ್ಲಿ ಲಾವಾ ರೂಪದಲ್ಲಿರ್ತಾವ. ಆ ಲಾವಾ ರಸ ಒಮ್ಮಿದೊಮ್ಮೆಲೆ ಸ್ಫೋಟಗೊಂಡಾಗ ಏನಾಗ್ತದ್ರಿ, ಪರ್ವತಗಳು ನಿರ್ಮಾಣವಾಗ್ತವ. ಈ ರೀತಿ ನೋಡ್ರಿ ಇಲ್ಲಿ, ಈ ರೀತಿ ಪರ್ವತಗಳು, ಜ್ವಾಲಾಮುಖಿಯ ಪರ್ವತಗಳು ನಿರ್ಮಾಣ ಆಗ್ತಾ ಬರ್ತಾವ. ಈ ರೀತಿ ಲಾವಾ ಫ್ಲೋ ಅಂದ್ರೆ ಲಾವಾ ರಸ ಹರಿತಿರ್ತದ. ನೆಕ್ಸ್ಟ್ ಇಲ್ಲಿ ನಾವು ಇನ್ನೊಂದು ಚಿತ್ರಪಟ ಆದ ಅದನ್ನು ನೋಡೋದಾದ್ರೆ ನೋಡ್ರಿ, fold mountains, upward mountains, fold block mountains, volcanic mountains ಅಂತೇಳಿ ಸ್ವಲ್ಪ ನಮಗೆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆ ಇದು. ಆರಾಮಾಗಿ ನಾವು ಒಂಚೂರು ನೋಡ್ಕೋಬಹುದು. Fold mountains, upward mountains, fault block mountains, volcanic mountains ಅಂಥೇಳಿ ನಾವು ಅಂದ್ರೆ ಈ ರೀತಿ ಆ ಒಂದು ಪರ್ವತಗಳ ಯಾವ ರೀತಿ ಉಗಮವಾಗ್ತವ ಅದರ ಒಂದು ಕುರಿತಾಗಿರ್ತಕ್ಕಂಥ ಮಾಹಿತಿ ನಮಗೆ ಸಿಗ್ತಾ ಬರ್ತದ. ಇಲ್ಲಿ ಏನು ನೋಡಕತ್ತಿದ್ವಿ ರೀ? ಎಸ್, ಇಲ್ಲಿಗೆ ಬಿಟ್ಟಿದ್ವಲ್ಲ. ಜ್ವಾಲಾಮುಖಿ ಪರ್ವತಗಳಿಗೆ ಉದಾಹರಣೆಯಾಗಿ ಜಪಾನಿನ ಫ್ಯೂಜಿಯಾಮ ಮತ್ತು ತಾಂಜೇನಿಯಾದ ಕಿಲಿಮೆಂಜಿರೋ ಇಂಪಾರ್ಟೆಂಟ್ ಆಗ್ತವ. ಇನ್ನು ಪರ್ವತಗಳ ಪ್ರಾಮುಖ್ಯತೆಗೆ ನಾವು ಬಂದ್ರ ಪರ್ವತಗಳು ಹಲವು ಮಹತ್ವವುಳ್ಳವು.
ಎರಡು ದೇಶಗಳ ನಡುವೆ ಸ್ವಾಭಾವಿಕ ಗಡಿಯನ್ನು ನಿರ್ಮಿಸ್ತದ. ಥಿಯರಿ ಬರಕ್ಕೆ ನೋಡ್ರಿ ಎಷ್ಟು ಮಾಹಿತಿ ನಮಗೆ ಸಿಗ್ತಾ ಬರ್ತದೆ ಇಲ್ಲಿ. ನೀವು ಥಿಯರಿ ಯಾರ ಬರೀರಿ, ಅಬ್ಜೆಕ್ಟಿವ್ ಟೈಪ್ ಕ್ವಶನ್ ಯಾರ ಬರೀರಿ, ಎಲ್ಲ ರೀತಿ ಅಂದ್ರೆ ಒಂದ್ಸಲ ನಾವು ಸಿಲೆಬಸ್ಸನ್ನು ರಿವಿಷನ್ ಮಾಡ್ಕೊಂಡ್ಬಿಟ್ರು ಅಂತಂದ್ರೆ ಆರಾಮಾಗಿ ನಾವು ಅದನ್ನು ಕ್ವಶನ್ಗಳನ್ನು ಆನ್ಸರ್ ಮಾಡಬಹುದು. ಎರಡು ದೇಶಗಳ ನಡುವಿನ ಸ್ವಾಭಾವಿಕ ಗಡಿಗಳನ್ನು ನಿರ್ಮಿಸುತ್ತದೆ. ಪರ್ವತಗಳ ನೈಸರ್ಗಿಕ ಸಂಪನ್ಮೂಲಗಳ ಉಗ್ರಾಣವಾಗಿದೆ. ನೋಡ್ರಿ, ಗಿಡಮೂಲಿಕೆಗಳು ಸಿಗ್ತಾವ, ಹೌದಾ? ವಿಭಿನ್ನ ಪ್ರಕಾರದ ಪ್ರಾಣಿ ಪಕ್ಷಿಗಳಿಗೆ ಆವಾಸವಾಗಿರ್ತದ, ಔಷಧಿಗಳು ಸಿಗ್ತಾವ. ಎಲ್ಲವೂ ನೈಸರ್ಗಿಕ ಸಂಪನ್ಮೂಲಗಳ ಉಗ್ರಾಣವಾಗಿದೆ. ಹಲವಾರು ಖನಿಜ ಸಂಪನ್ಮೂಲಗಳು ಸಿಗ್ತಾವ, ಹೌದಲ್ಲ? ಜಲವಿದ್ಯುತ್ ಶಕ್ತಿ ತಯಾರಿಕೆಗೆ ನೀರನ್ನು ಪೂರೈಸ್ತದ. ಯಾಕಂತಂದ್ರ ಹಲವಾರು ನದಿಗಳು ಪರ್ವತಗಳಿಂದ ಉಗಮವಾಗ್ತವ, ಪರ್ವತಗಳಿಂದ. ಇನ್ನು ನದಿಗಳ ಉಗಮ ಸ್ಥಾನಗಳಾಗಿವೆ. ವಾಯುಗುಣದ ಮೇಲೆ ಉತ್ತಮ ಪರಿಣಾಮವನ್ನು ಬೀರ್ತವ. ಹಿಮಾಲಯ ಪರ್ವತಗಳು ಇರ್ಲಿಕ್ಕಂತಂದ್ರ ಭಾರತ ದೇಶ ಇವತ್ತ ಏನ್ರಿ ಮುಂಗಾರು ಮಳೆಯನ್ನು ಪಡಿತಿರ್ಲಿಲ್ಲ. ಆ ಒಂದು ಮೋಡಗಳನ್ನು ತಡೆದು ಭಾರತ ದೇಶದಲ್ಲಿ ಮಳೆಯನ್ನು ಸುರಿಸ್ತದ, ಹೌದಲ್ಲ? ಎಸ್, ವಾಯುಗುಣದ ಮೇಲೆ ಉತ್ತಮ ಪರಿಣಾಮವನ್ನು ಬೀರುತ್ತದೆ. ರಮಣೀಯವಾದ ದೃಶ್ಯಗಳನ್ನು ಹೊಂದಿದ್ದು ಅವುಗಳು ಪ್ರವಾಸಿ ತಾಣಗಳಾಗಿವೆ. ನಡುತೋಪು ಬೆಳೆಗಳಿಗೆ ಪೂರಕವಾಗಿದೆ. ಪ್ಲಾಂಟೇಶನ್ಗಳಂತ ಕರಿತೀವಲ್ಲ, ಅವುಗಳಿಗೆ ಇವು ಪ್ರಾಮುಖ್ಯತೆಯನ್ನು ಪಡ್ಕೊಂಡಾವ. ಇಷ್ಟು ಮಾಹಿತಿ ನಮಗ ಪರ್ವತಗಳ ಕುರಿತು ಸಿಗ್ತಾ ಬರ್ತದ. ನಾಳೆ ದಿನದಲ್ಲಿ ನಾವೇನು ಮಾಡೋಣ, ಪ್ರಮುಖವಾಗಿ ಮೈದಾನಗಳು ಮತ್ತು ಪ್ರಸ್ಥಭೂಮಿಗಳ ಕುರಿತಾಗಿರ್ತಕ್ಕಂಥ ಮಾಹಿತಿಯ ಇನ್ನುಳಿದಂತಹ ಮಾಹಿತಿಯನ್ನು ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡೋಣ. ಪರ್ವತಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪಾಯಿಂಟ್ಗಳದಾವ. ತುಂಬ ಸಲ ಕಾಂಪಿಟೇಟಿವ್ ಎಕ್ಸಾಮ್ದ ಕ್ವಶನ್ ಕೇಳೋಣ. ಆ ಒಂದು ಮಾಹಿತಿಯನ್ನು ನಾವು ಇಲ್ಲಿ ಚರ್ಚೆ ಮಾಡ್ಕೊಂಡು ಬಿಡೋಣ. ಸರ್ ಯಾವ ರೀ ಸರ್ ಅಂತಂದ್ರೆ ಖಂಡವಾರು ಪರ್ವತಗಳ ಬಗ್ಗೆ ಮಾಹಿತಿಯನ್ನು ಕೆಲವೊಂದಿಷ್ಟು ಎಕ್ಸಾಮ್ಗಳಲ್ಲಿ ಜಾಸ್ತಿ ಜಾಸ್ತಿ TET ಎಕ್ಸಾಮ್ದಾಗೂ ಕೇಳೋಣ, ಹೊಂದಿಸಿ ಬರೀ ರೂಪದಾಗ ಕೇಳೋಣ. ಜಾಸ್ತಿ ಕ್ವಶನ್ಗಳಾಗಿರೋದು ನಮಗೆ ಕಂಡು ಬರ್ತದ. ಖಂಡಗಳು ಮತ್ತು ಪರ್ವತಗಳು, ಖಂಡಗಳು ಮತ್ತು ಪರ್ವತಗಳು. ಏಷ್ಯಾ ಖಂಡ. ಏಷ್ಯಾ ಖಂಡದ ಅತಿ ಎತ್ತರವಾಗಿರ್ತಕ್ಕಂಥ ಪರ್ವತ ಮೌಂಟ್ ಎವರೆಸ್ಟ್ ಅಂತ ಕರಿತಾ ಬರ್ತೀವಿ, ಮೌಂಟ್ ಎವರೆಸ್ಟ್. ಆಫ್ರಿಕಾ ಖಂಡ. ಆಫ್ರಿಕಾ ಖಂಡದ ಎತ್ತರವಾಗಿರ್ತಕ್ಕಂಥ ಪರ್ವತ ಕಿಲಿಮ್ಯಾಂಜರೋ. ಉತ್ತರ ಅಮೇರಿಕಾ. ಉತ್ತರ ಅಮೇರಿಕಾ ಖಂಡದ ಎತ್ತರವಾಗಿರ್ತಕ್ಕಂಥ ಪರ್ವತ ಮೌಂಟ್ ಮ್ಯಾಕಿನ್ಲೆ ಅಂತ ಕರಿತೀವಿ, ಮೌಂಟ್ ಮ್ಯಾಕಿನ್ಲೆ, ಮೌಂಟ್ ಮ್ಯಾಕಿನ್ಲೆ. ದಕ್ಷಿಣ ಅಮೇರಿಕಾ.
ದಕ್ಷಿಣ ಅಮೆರಿಕಾದ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಪರ್ವತ ಯಾವುದು ಅಂತಂದ್ರೆ ಮೌಂಟ್ ಅಕಾನಗಗುವಾ ಅಂತ ಕರಿತೀವಿ. ಮೌಂಟ್ ಅಕಾಂಕಗುವಾ. ಯುರೋಪ್ ಖಂಡದ ಎತ್ತರವಾಗಿರ್ತಕ್ಕಂಥ ಪರ್ವತ ಮೌಂಟ್ ಎಲಬ್ರೂಸ್ ಅಂತ ಕರಿತೀವಿ. Mount Elbrus, Mount Elbrus. Australia ಖಂಡಕ್ಕೆ ಬಂದ್ರ ಆಸ್ಟ್ರೇಲಿಯಾ ಖಂಡದ ಎತ್ತರವಾಗಿರ್ತಕ್ಕಂಥ ಶಿಖರ ಕೋಸಿಯುಸ್ಕೋ ಅಂತ ಕರಿತೀವಿ. ಕೋಸಿಯುಸ್ಕೋ. ಇನ್ನು ಅಂಟಾರ್ಟಿಕಾ ವಿನ್ಸಿನ್ ಮ್ಯಾಸಿಸಿಫ್ ಅಂತ ಕರಿತೀವಿ. ವಿನ್ಸಿನ್ ಮ್ಯಾಸಿಸಿಫ್ ಅಂತ ಕರಿತಾ ಬರ್ತೀವಿ. ನೋಡ್ರಿ, ಇಷ್ಟು ಮಾಹಿತಿ ಗೊತ್ತಿತ್ತಂದ್ರೆ ಒಂದಿಷ್ಟು ಬ್ರೇಲಿ ರೂಪದಲ್ಲಿ ಕೆಲವೊಂದ್ಸಲ ಭಾಳಷ್ಟು ಸಲ ಕ್ವಶನ್ ಆಗ್ತಿರ್ತದ. ಏಷ್ಯಾ ಖಂಡದ್ದು ಮೌಂಟ್ ಎವರೆಸ್ಟ್, ಆಫ್ರಿಕಾ ಖಂಡದ್ದು ಕಿಲಿಮಂಜಾರೋ, ಉತ್ತರ ಅಮೆರಿಕಾದು ಮೌಂಟ್ ಮ್ಯಾಕಿನ್ಲೆ, ದಕ್ಷಿಣ ಅಮೆರಿಕಾದು ಮೌಂಟ್ ಅಕಾನ್ಕಗುವಾ, ಯುರೋಪ್ದು ಮೌಂಟ್ ಎಲಬ್ರೂಸ್, ಆಸ್ಟ್ರೇಲಿಯಾದು ಕೋಸಿಯುಸ್ಕೋ, ಅಂಟಾರ್ಟಿಕಾದು ವಿನ್ಸನ್ ಮ್ಯಾಸಿಫ್ ಅಂತ ಹೇಳಿ ಕರಿತಾ ಬರ್ತೀವಿ. ಇನ್ನೊಂದಿಷ್ಟು ಮಾಹಿತಿ ನಾವು ಬಂದ್ರ, ಇನ್ನೊಂದಿಷ್ಟು ಮಾಹಿತಿನ ನಾವು ನೋಡೋದಾದ್ರ ಪರ್ವತಗಳ ಕುರಿತಾಗಿ ಕರ್ನಾಟಕದ ಎತ್ತರವಾದ ಶಿಖರ ಯಾವುದು? ಕರ್ನಾಟಕದ ಎತ್ತರವಾದ ಶಿಖರ ಯಾವುದು? ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ಕ್ವಶನ್ ಆಗ್ಯಾದ್ರಿ ಇದನ್ನು. ಇನ್ನು ಭಾರತದ ಅತಿ ಎತ್ತರವಾಗಿರ್ತಕ್ಕಂಥ ಶಿಖರ, ಭಾರತದ ಅತಿ ಎತ್ತರವಾದ ಶಿಖರ ಯಾವುದು? K2 ಅಂತೇಳಿ ಕರಿತೀವಿ. K2 ಅಥವಾ ಮೌಂಟ್ ಗಾಡ್ವಿನ್ ಅಸ್ಟಿನ್ ಅಂತೇಳಿ ಕರಿತಾ ಬರ್ತೀವಿ. ಮೌಂಟ್ ಗಾಡ್ವಿನ್ ಅಸ್ಟಿನ್ ಅಂಥೇಳಿ ಕರಿತಾ ಬರ್ತೀವಿ. K2ನು ಅಥವಾ ಮೌಂಟ್ ಗಾಡ್ವಿನ್ ಆಸ್ಟಿನ್. ಒಂದು ಎಕ್ಸಾಮ್ದಾಗ ಕೇಳ್ರಿ, K2 ಅಂದರೇನು? ಕಾರಾಕೋರಂ ಅಂತ ಕರಿತೀವಿ. ಕಾರಾಕೋರಂ K2 ಅಂತೇಳಿ ಇದ್ರ ಹೆಸರು ಬಂದದ. ಇನ್ನು ನೀಲಗಿರಿ ಬೆಟ್ಟಗಳಲ್ಲಿ ಎತ್ತರವಾದ ಶಿಖರ ಯಾವುದು?
ನೀಲಗಿರಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಶಿಖರ ದೊಡ್ಡ ಬೆಟ್ಟ ಅಂತ ಕರಿತಾ ಬರ್ತೀವಿ. ದೊಡ್ಡ ಬೆಟ್ಟ, ದೊಡ್ಡ ಬೆಟ್ಟ. ನೋಡಿ ಎಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಅದ, ಹೌದಲ್ಲ? ಇನ್ನು ದಕ್ಷಿಣ ಆಫ್ರಿಕಾದಂತರೂ ಕ್ಷಮಸ್ರೀ, ನೀಲಗಿರಿ ಬೆಟ್ಟದ ನೋಡಿದ್ವಿ. ದಕ್ಷಿಣ ಭಾರತದಲ್ಲಿ ಇದು ಕ್ಯಾಂಟ್ರಿ ಕ್ವಶನ್. ದಕ್ಷಿಣ ಭಾರತದಲ್ಲಿ ಖಂಡಗಳ ಕುರಿತಾಗಿ ಆಗಲೇ ನೋಡಿವಿ. ದಕ್ಷಿಣ ಭಾರತದಲ್ಲಿ ಅತಿ ಎತ್ತರವಾದ ಶಿಖರ, ಅತಿ ಎತ್ತರವಾಗಿರ್ತಕ್ಕಂಥ ಶಿಖರ ಅನೈಮುಡಿ, ಅನೈಮುಡಿ ಅಂಥೇಳಿ ಕರಿತಾ ಬರ್ತೀವಿ. ಪೂರ್ವ ಘಟ್ಟಗಳಲ್ಲಿ ಎತ್ತರವಾದ ಶಿಖರ, ಪೂರ್ವ ಘಟ್ಟಗಳಲ್ಲಿ ಎತ್ತರವಾಗಿರ್ತಕ್ಕಂಥ ಶಿಖರ ಆರ್ಮ್ಕೊಂಡ. ನೆನ್ಪಿಟ್ಟುಕೋರಿ, ಬಹಳ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ ಆರ್ಮ್ಕೊಂಡ. ಇನ್ನು ಸತ್ಪುರ, ಸತ್ಪುರ ಸರಣಿಯಲ್ಲಿ ಎತ್ತರವಾದ ಶಿಖರ, ಎತ್ತರವಾದ ಶಿಖರ ಸತ್ಪುರ ಸರಣಿಗಳಲ್ಲಿ ಎತ್ತರವಾದ ಶಿಖರ ದುಗ್ವಾಗಾರ್ ಅಂತ ಹೇಳಿ ಕರಿತಾ ಬರ್ತೀವಿ. ಇಂಪಾರ್ಟೆಂಟ್ ಮಾಹಿತಿ ದುಗ್ವಾಗಾರ್. ನೆಕ್ಸ್ಟ್ ಮಾಹಿತಿ ವಿಂಧ್ಯ ಪರ್ವತ. ಇದು ಮಾಹಿತಿ ಇಂಪಾರ್ಟೆಂಟ್. ವಿಂಧ್ಯ ಪರ್ವತಗಳಲ್ಲಿ, ವಿಂಧ್ಯ ಪರ್ವತಗಳ ಶ್ರೇಣಿಗಳಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಶಿಖರ ಅಂತಂದ್ರ ಯಾವುದು? ಅಮರಕಂಟಕ. ಯಾವುದ್ರಿ? ಅಮರಕಂಟಕ, ಅಮರಕಂಟಕ ಶಿಖರ. ಇನ್ನು ಅರಾವಳಿ ಬೆಟ್ಟಗಳಲ್ಲಿ, ಇದನ್ನು ಮಾಹಿತಿ ಮುಖ್ಯ. ಅರಾವಳಿ ಬೆಟ್ಟಗಳಲ್ಲಿ ಎತ್ತರವಾದ ಶಿಖರ ಗುರು ಶಿಖರ. ಪ್ರಶ್ನೆ ಆಗ್ಯಾದ್ರಿ, ಇದು ಪ್ರಶ್ನೆ ಆಗಿದೆ, ಹೌದಲ್ಲ? ನೋಡ್ರಿ, ನಾವು ನೋಡೋಣ. ಕರ್ನಾಟಕದ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ, ಭಾರತದ ಎತ್ತರವಾದ ಶಿಖರ ಕೇಟು ಅಥವಾ ಗಾಡ್ವಿನ್ ಆಸ್ಟಿನ್, ನೀಲಗಿರಿ ಬೆಟ್ಟಗಳಲ್ಲಿ ಎತ್ತರವಾಗಿರ್ತಕ್ಕಂಥ ಶಿಖರ ದೊಡ್ಡ ಬೆಟ್ಟ, ದಕ್ಷಿಣ ಭಾರತದಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಶಿಖರ ಅನೈಮುಡಿ, ಪೂರ್ವ ಘಟ್ಟಗಳಲ್ಲಿ ಎತ್ತರವಾಗಿರ್ತಕ್ಕಂಥ ಶಿಖರ ಆರಂಕೊಂಡ, ಸತ್ಪುಡ ಸರಣಿಗಳಲ್ಲಿ ಎತ್ತರವಾಗಿರ್ತಕ್ಕಂಥ ಶಿಖರ ದುಗ್ವಾಗಾರ, ವಿಂಧ್ಯ ಪರ್ವತಗಳಲ್ಲಿ ಎತ್ತರವಾಗಿರ್ತಕ್ಕಂಥ ಶಿಖರ ಅಮರಕಂಟಕ, ಅರಾವಳಿ ಬೆಟ್ಟಗಳಲ್ಲಿ ಎತ್ತರವಾಗಿರ್ತಕ್ಕಂಥ ಶಿಖರ ಗುರು ಶಿಖರ. ಇನ್ನೊಂದು ಪಾಯಿಂಟ್, ಲಾಸ್ಟ್ ಪಾಯಿಂಟ್ ನೋಡ್ಕೊಂಡ್ಬಿಡೋಣ. ನೋಡ್ರಿ, ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ಅತ್ಯಂತ, ಇದು ಪ್ರಶ್ನೆ ಆಗ್ಯದ್ರಿ, ಅತ್ಯಂತ ಉದ್ದವಾದ ಪರ್ವತ ಸರಣಿ ಯಾವುದು ಅಂತ ಪ್ರಶ್ನೆ ಕೇಳ್ರಿ. ಆಂಡೀಸ್ ಪರ್ವತ ಸರಣಿ, ಆಂಡೀಸ್ ಪರ್ವತ ಸರಣಿ. ಓಕೆ, ಇಷ್ಟು ಮಾಹಿತಿ ಪರ್ವತಗಳ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ನೋಡ್ಕೊಂಡಿವಿ. ಮತ್ತೆ ನಾಳೆಯ ದಿನದಲ್ಲಿ ಈ ಒಂದು ಚಾಪ್ಟರ್ನ ಮುಂದಿನ ಭಾಗವನ್ನು ನೋಡ್ತಾ ಬರೋಣ. ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಮುಂದಿನ ಚಾಪ್ಟರ್ನಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.